Hi hello welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀವಿ. ಪಟಾಯಗೆ ಎಲ್ರಿಗೂ ಸ್ವಾಗತ. ನಮ್ಮ ಜೊತೆಗೆ ನಿಮಗೂ ಪಟಾಯ ರೌಂಡ್ ಹಾಕಿಸ್ತೀವಿ. ಹೇಗಿತ್ತು ಪಟಾಯ ಬ್ಯಾಂಕಾಕ್ ಟ್ರಿಪ್ ಹೇಗಿತ್ತು ಎಲ್ಲನೂ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅದಕ್ಕಂತಲೇ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಯಾರೋ ಬಸ್ ಒಳಗಡೆಗೆ ತೊಟ್ಲು ಕಟ್ಕೊಂಡು ಮಗು ಥರ ಮಲ್ಕೊಂಡಿದ್ದಾರೆ. ಇದು ಮಗು ಅಂತೂ ಅಲ್ಲ, ಬಸ್ ಡ್ರೈವರ್ ಆರ್ ಕಂಡಕ್ಟರ್ ಅಂತ ಅನಿಸುತ್ತೆ. ತುಂಬ ಇಲ್ಲಿರೋ ಬಸ್ಗಳಲ್ಲಿ ಇದೇ ಥರದ್ದು ಫೆಸಿಲಿಟೀಸ್ ಮಾಡ್ಕೊಂಡಿರೋದನ್ನ ನಾನು ನೋಡಿದೆ. ಹೊರಗಡೆ ತುಂಬ ನಾಯಿ ಬೊಗಳುತ್ತಾ ಇದೆ, ಅದು ಕೂಡ ಕೇಳಿಸಿರುತ್ತೆ, ಯಾರು ಬೇಜಾರು ಮಾಡ್ಕೋಬೇಡಿ. ಎಸ್, ಇಲ್ಲಿ ನೋಡಿ, ಪಟಾಯಗೆ ಹೋಗ್ತಾ ಇದ್ದಂಗೆ ನಾನು ಪರ್ಚೇಸ್ ಮಾಡಿರೋದು ಅಲ್ಲಿನ ಮೇಕಪ್ ಐಟಮ್ಸ್. Because ನಂದು ಬ್ಯಾಗ್ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು ಪಟಾಯಗೆ ಬಂದ ಕೂಡಲೇ ಬ್ಯಾಂಕಾಕ್ ಏರ್ಪೋರ್ಟಲ್ಲಿ. ಸೊ ಸಿಗತ್ತೆ ಅಂತ ಹೇಳಿದರೆ ಅಲ್ಲಿವರೆಗೂ ಮ್ಯಾನೇಜ್ ಆಗಬೇಕು ಅಂತ ಇದಿಷ್ಟು ತೊಗೊಂಡಿದ್ದೀನಿ.
ನಾನೇ ಇಲ್ಲೂ ನಾನೇ ಎಲ್ಲೂ ನಾನೇ ಅದು ಮಾಡ್ಬೋದು.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲ ನೋಡಿ.
ಎಲ್ಲ ಈ ಕಡೆ ಬಾ ಬೇಗ.
ಹಲೋ ಫ್ರೆಂಡ್ಸ್, ಏ ಹೋಗ್ಲಿ ಬಿಡೆ.
ನೀನು ಮಾಡ್ತಾ ಇದೀಯಾ?
ನೋಡಿ ನಮ್ದು ಔಟ್ಫಿಟ್ ನೋಡಿ, ಔಟ್ಫಿಟ್ ಇರಿ ತೋರಿಸ್ತೀವಿ. ಚೆನ್ನಾಗಿದೆಯಾ? ಎಲ್ಲ ರೆಡ್ ರೆಡ್ ಹಾಕೊಂಡಿದೀವಿ. ನಿಮಗೆಲ್ಲ ಒಂದು ವಿಚಾರ ಗೊತ್ತಾ? ನನ್ನ ಮೇಕಪ್ ಐಟಮ್ಸೇ ಕಳೆದೋಗ್ಬಿಟ್ಟಿದೆ, ಬ್ಯಾಗ್ ಕಳೆದೋಗ್ಕೊಂಡ್ಬಿಟ್ಟಿದ್ದೀನಿ.
ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊ. ಫ್ರಂಟ್ ಕ್ಯಾಮ್ರಾದಲ್ಲಿ ಹೇಳು.
ಹೇಗಿದ್ದೀರಾ ನೋಡಿ. ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ? ಎಲ್ಲಿಗೆ ಹೋಗ್ತಾ ಇದೀವಿ?
Monster aquarium.
ಅಕ್ವೇರಿಯಂಗೆ ಹೋಗ್ತಾ ಇದೀವಂತೆ. ಇದೇ ಫಸ್ಟ್ ಡೆಸ್ಟಿನೇಷನ್ ನಾವು ಹೋಗ್ತಾ ಇರೋದು ಇವತ್ತು. ಸ್ವಲ್ಪ ಲೇಟಾಗಿ ಬಂದ್ವಲ್ಲ, ಸೊ ಲೇಟ್ ಆಯ್ತು.
ಎಲ್ಲದೂ ಫಿಫ್ಟಿ ಫಿಫ್ಟಿ ಡಿಫ್ರೆಂಟ್ ಇದೆ.
ಹ್ಮ್ ನೋಡಿ ಇವಾಗ ವೆಹಿಕಲ್ ತಗೊಂಡು ಹೋಗ್ತೀವಿ, ಬನ್ನಿ. ಬಿಸಿಲು ನೋಡಿ ಇಲ್ಲಿ. ನನ್ನ ಮೇಕಪ್ ಐಟಮ್ ನನ್ನ ಮೇಕಪ್ ಐಟಮ್ ಹೊಗೆ.
ಚಿನ್ನಿ, ಏನ್ ಬಿಸಿಲು ಇದು?
ಬನ್ನಿ ಹೋಗೋಣ, ಎಲ್ಲಿಗೋ ಹೋಗ್ತಾ ಇದೀವಿ. ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ ಮಧ್ಯಾಹ್ನ. ಅಯ್ಯೋ ಮಧ್ಯಾಹ್ನ ಏನಿಲ್ಲಿ ಉರಿ ಬಿಸಿಲು,
ಬಿಸಿಲು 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 ಬಿಸಿಲು.
ಫಸ್ಟ್ ಚಳಿ ಚಳಿ ಅನ್ಸ್ತಿತ್ತು, ಮಕ್ ಹೊಡ್ದಂಗಿದೆ ಬಿಸಿಲು. ಹ್ಮ್ ಯೂನಿಫಾರ್ಮ್ ಎಲ್ಲಾರು ಕಳೆದೋದ್ರೆ ಗೊತ್ತಾಗ್ಲಿ ಅಂತ ಹಾಕೊಂಡಿದೀವಿ. ಏಯ್
ಏನೋ ಇಂತಿಂತ ಕಾರ್ ಬಂದು ನೀನು.
ಓಕೆ, ಕ್ಯಾಬ್ ಬರ್ತದೆ, ಹೋಗ್ಬಿಟ್ಟು ಮಾಡ್ತೀವಿ.
ಆ ಪವಿ, ಎಂತೆಂತ ಕಾರ್ ಬರ್ತಾ ಇದೆ ನೋಡಲಿ.
ವಾವ್, ಒಳ್ಳೆ ಎ ಸಿಲ್ ಬಂದು ಕೂತ್ಕೊಂಡಿದೀವಿ. ನಾನು ಫ್ರಂಟಲ್ಲಿ ಕೂತಿದ್ದೀನಿ, ಅವ್ರು ಮೂರು ಜನ ಬ್ಯಾಕಲ್ಲಿ ಕೂತಿದ್ದಾರೆ. Back seat. Hello,
Hello.
ಅವ್ರಿಗೆ ಮಾತಾಡ್ಸ್ತಾ ಇದ್ದೀನಿ. ಅವ್ರಿಗೆ ಭಾಷೆ ಬರಲ್ಲ. ಏನ ಏನಂತಾರೆ ಅವ್ರಿಗೆ? ಅವ್ರ ಭಾಷೆ ಅವ್ರೇನೋ ಅಂತಾರೆ.
ಹೇಳ, ಹೇಳ್ಕೊಡ್ಲಾ?
ಹಾಂ
ಏನಕ್ಕೆ ಹಲೋ ಅನ್ನಕ?
ಥೈಲ್ಯಾಂಡಲ್ಲಿ ಹಾಂ.
ಹಾಂ, ಥೈಲ್ಯಾಂಡಲ್ಲಿ ಏನು ಹೇಳ್ತಾರೆ ಅಂತ.
ಹಲೋ.
ಎಷ್ಟು ಬೇಗ ಬಂತು ನೋಡು ಹಲೋ ಇನ್ ಥೈ ಅಂತ.
ಹೆಲೋ ಸುಮತಿ.
ಸ್ವಸ್ ಸ್ವಸ್ತಿ.
สวัสดีครับ <laughs> ฮัลโหลสวัสดีครับสวัสดีครับสวัสดีครับ
ನೋಡಿ, ಅವ್ರ ಭಾಷೆಯಲ್ಲಿ ನಮಸ್ಕಾರ ಮಾಡೋದು.
ಸವನ್ನಿ
ಸುಮತಿ ಅಂತೆ.
ಅವರು ಕೇಳಿದೆ, ನಾನು ಬೆಳಿಗ್ಗೆ ಮೆಸೇಜ್
ಸವದಿ
ಸುಮತಿ ಸವತಿ
ಮಾಡಿದ್ದ
ಸವನಿ
ಏನೇನು.
สวัสดี
ಸವತಿ.
ಅವರು.
ಕನ್ನಡ ನಮಸ್ತೆ, ನಮಸ್ತೆ.
ನೋಡಿ, ಬಿಸಿಲು ಫುಲ್.
ನಮಸ್ತೆ.
ಹಾ
ಓ ನಮಸ್ತೆ, ಸೇಮ್ ಸೇಮ್ สวัสดี ನಮಸ್ತೆ.
ಅವ್ರು ಮೆಸೇಜ್ ಮಾಡಿದ ನಾನು no no ಕಂಟ್ರಿ ಹೋಗ್ಬೇಡಿ, ಸ್ಕ್ಯಾಮ್ ತುಂಬ ಇದೆ ಅಂತ.
ನೋಡಿ, ಏನ್ ಶಿವ ಅವರ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿದೆ.
ಎಸ್, ನಾವು ಇವಾಗ thank you.
ಹ್ಯಾಪಿ ಆನಿವರ್ಸರಿ. ನೋಡಿ, ಶಿವು ಹಾಗೆ ಮೇಘ ಅವರ
ಅವ್ರೊಬ್ರಿಗೆ ಹೇಳ್ತಾ ಇದ್ಯಾ ನನಗೆ?
ขอบคุณ thank you ขอบคุณครับ
ಕಪ್ಪುನ್ thank you.
Anniversary ಇದೆ, ಆನಿವರ್ಸರಿ. ಸೊ ವಿಶ್ ಮಾಡಿ ಎಲ್ಲರೂ.
C, ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಯಾವ ಪ್ಲೇಸ್ Visit ಮಾಡೋದು.
Oh, make sure. Seat belt tick tock tick tock.
ಏ, ಸೀಟ್ ಬೆಲ್ಟ್ ಕವಿ.
ಸೀಟ್ ಬೆಲ್ಟ್ ಅಂತ ತಡ್ರಪ್ಪ, ಎಲ್ಲೋಯ್ತು?
ಸುಮ್ ಕತ್ತಿಂದ ಈ ಕಡೆ ಹಾಕೋ ಸರ್.
ಮತ್ತೆಲ್ಲಾದ್ರೂ ದಂಡ ಕಟ್ಟಿ ಅಂದ್ರೆ ನಾನು ಎಲ್ಲಿಂದ ಕಟ್ಲಿ?
ನೋಡು, ಹಿಂಸೆ ಬರ್ತಾರೆ ಇಲ್ಲಿ ಮೇನ್ ರೋಡಲ್ಲಿ.
ಸೀಟ್ ಬೆಲ್ಟ್
ನೋಡು, ಆ ಕಡೆ ಕಮ್ಮಿ ಟ್ರಾಫಿಕ್ ಇದೆನಾ ಅಲ್ಲಿ ಹೋಗಲ್ಲ ಆದ್ರೆ ನೋಡ್ತೀನಿ.
ಹಂಡ್ರೆಡ್.
ಅವ್ರೇನು ಹಂಗಪ್ಪ ನೋಡ್ರಿ, ಮೆಸೇಜ್ ಮೆಸೇಜ್ ಮಾಡ್ತಾರೆ ಅಲ್ಲಿ ಮುಂದೆಗಡೆ.
ಎಷ್ಟು ಕ್ಲೀನ್ ಆಗಿದೆ ಅಂದ್ರೆ ಥೈಲ್ಯಾಂಡ್ ಕ್ಲೀನ್ ಆಗಿದೆ.
ನನಗೆ
ಅಲ್ಲಿ ಕೂತಾರಲ್ಲ ಅವರು.
ಒಂದ್ ಬೇಜಾರಂದ್ರೆ ನನ್ನ ಬ್ಯಾಗ್ ಕಳ್ದೋಯ್ತು,
ಅದು ಮೇಕಪ್ದು
ನನ್ನ ಮೇಕಪ್ ಬ್ಯಾಗ್ ಕಳ್ದೋಗಿ ಇದೆಲ್ಲ ಹೊಸ ತಗೊಂಡಿದ್ದೀನಿ ಇಲ್ಲಿ. ಅಷ್ಟಿಷ್ಟು ತಾಯಿ ಬಾತ್.
ಅದೇನು ಅರ್ಥ ಆಗಂಗಿಲ್ಲ, ಬಿಡಂಗಿಲ್ಲ ಅದೇನು.
ಹಾ, ಅವ್ ಏನೇನ್ ತಗೊಂಡ್ವಿ ಅಂತ ನಮಗೆ ಗೊತ್ತಿಲ್ಲ, ತಗೊಂಬಂದಿದೀವಿ.
ಅಲ್ಲಿ ಆ ಲಿಪ್ಸ್ಟಿಕ್ ಜ್ಯೂಸ್ ಇದ್ದಂಗಿದೆ, ಜ್ಯೂಸ್
ಇಷ್ಟೇ ಇಷ್ಟಿದೆ ಜ್ಯೂಸ್. ಟೆಟ್ರಾ ಪ್ಯಾಕೆಟ್ ತಗೊಂಡು ಓಪನ್ ಮಾಡ್ಕೊಂಡು ಕುಡ್ದ ಕುಡ್ದಂಗಿದೆ. ಏನ್ ಮಾಡೋದು? ಶಿವರ್ ನೋಡಿ ಹೆಂಗ್ ನೋಡ್ತಾರೆ, ಶಿವರ್ ಹೆಂಗ್ ನೋಡ್ತವ್ರಂತ.
ನೋಡ್ತೀನಿ ಈ ಥರ.
ಓಕೆ ಚೆನ್ನ, thanks.
ಬನ್ನಿ ಹೋಗೋಣ, ಏನೇನಿದೆ ನೋಡೋಣ. ಮಾನ್ಸ್ಟರ್ ಅಕ್ವೇರಿಯಮ್ಮ.
ಹಾಂ, ಎಸ್, ಖಂಡಿತ.
ಎಸ್,
Okay, let's go.
Ten kilometre.
Ten kilometre. Okay friends, ಮತ್ತೆ ಸಿಗೋಣ ಅಕ್ವೇರಿಯಂ ಅಲ್ಲಿ.
ನೋಡಿ.
ನೋಡಿ ಅಲ್ಲಿ ನಾವ್ ಇಲ್ಲಿ ನಿಂತ್ಕೊಂಡಿದೀವಿ. ಪಾಪ ಇವ್ರ ಪಕ್ಕದಲ್ಲಿ ಹೋಗ್ಬೋದಿತ್ತು ತಾನೆ, ಆದ್ರೆ ಹೋಗಿಲ್ಲ.
ಎಮ್ ಜಿ ಎಲ್ಲ ಎಂತೆಂಥ ಕಾರ್ಗಳು.
ಯಾಕೆ ಹೋಗಿಲ್ಲ? ರೂಲ್ಸ್ ಹಂಗಿದೆ.
ಕ್ಯಾಬಿಗೆ ಅಂತ ಕಾರು.
ಇಲ್ಲಿ ಏನ್ ಗೊತ್ತಾ, ಕ್ಯಾಬ್ ಇಟ್ಕೊಂಡವ್ರೆ ಸೌಕರ್ರು ಅನ್ಸುತ್ತೆ ತಾನೇ. ಇದೇನ ನಮ್ ಕಾರು? ಚೇಂಜ್ ಮಾಡ್ಬಿಟ್ರು.
ಹ್ಞೂ, ಹಾಂ, ಅಲ್ಲ ಕಣ,
ಬೆಳಿಗ್ಗೆ ಯಾವ್ದು ಬಂದಿದ್ ನಮ್ಗೆ ಕರ್ಕೊಂಡು ಹೋಗೋಕೆ?
ಹ್ಞೂ,
ಫಾರ್ಚುನರ್.
ಫಾರ್ಚುನರ್. ಹ್ಞೂ,
ಫಾರ್ಚುನರ್ ಬಂದಿತ್ತು ನಮ್ಗೆ ಅಲ್ಲಿಂದ ಇಲ್ಲಿ ಕರ್ಕೊಂಡು ಹೋಗೋಕೆ.
ಓ, ಇದು ಹೊಸ ಸೆಂಟ್ರಸ್.
ಈಗ ಈ ಕಾರ್ ಯಾವ್ದರಿ?
ಚಿನ್ನಿ, ಇದನ್ನು ಮಾಡ್ಬೇಕು.
ಇದು ಚಿನ್ನ ನೇಮ್ ನೋಡ್ತೀನಿ ಎಲ್ಲ.
ಏ ಮುಂದ್ಗಡೆ ಬಿ ಎಮ್ ಡಬ್ಲ್ಯೂ
ಗೊತ್ತಿಲ್ಲ, ಒಳ್ಳೆ ಬಿ ಎಮ್ ಡಬ್ಲ್ಯೂ ಇದ್ದಂಗೆ ಇದೆ,
ಮುಂದ್ಗಡೆ ಬಿ ಎಮ್ ಡಬ್ಲ್ಯೂ ಇದು
ಅಲ್ಲ, ಬಿ ಎಮ್ ಡಬ್ಲ್ಯೂ ಅವ್ರದ್ದೇನೆ, ಬಟ್ ನೇಮ್ ಚೇಂಜ್ ಇದು, ಬೇರೆ ಬ್ರ್ಯಾಂಡ್ ಇದು.
ಸಖತ್ತಾಗಿದೆ. ಹ್ಮ್ ಎಲ್ಲ ಫುಲ್ಲು.
ನಾವು ಕಲಿಬೇಕಣ್ಣ. Thank you, hello ಅವೆಲ್ಲ ಕಲಿಬೇಕು ನಾವು.
ಸಂಸಿ
สวัส สวัสดีฮัลโหลสวัสดี สวัสดี
ಕ್ಷಮಿಸಿ. ಸವತಿ ಸವತಿ
ಸಮತಿ ಸಮತಿ
But
ಮತ್ತೆ ಸವತಿ ಅಂದ್ಬಿಟ್ರೆ ಕಷ್ಟ.
as a lady lady สวัสดีค่ะ but man สวัสดีครับอืม อ่าสวัสดีครับ man man
ಓ, ಮೆನ್ಗೆ ಹುಡ್ಗ ಹುಡ್ಗಿಗೆ. ಹಾ,
ಲೇಡೀಸ್.
ಮಾನ್ಸ್ಟರ್ ಅಕ್ವೇರಿಯಮಿಗೆ ಬಂದಿದ್ವಿ. ಇದು ನಮ್ಮ ಫಸ್ಟ್ ಪ್ಲೇಸ್ ಥಾಯ್ಲ್ಯಾಂಡಿಗೆ ಬಂದ್ಮೇಲೆ ಫಸ್ಟ್ ಪ್ಲೇಸು. ಇದೇ ಕ್ಯಾಬಲ್ಲೇ ನಾವು ಬಂದಿದ್ವಿ ನೋಡಿ. ಪ್ಯಾಕ್ ಕ್ಯಾಬ್ ಎಷ್ಟು ಚೆನ್ನಾಗಿದೆ. One forty eight Thai Baat ಆಯಿತು ಟೆನ್ ಕಿಲೋಮೀಟರ್ಸ್ಗೆ. Welcome.
Double ಕೂಡ ಏನು?
One forty eight Thai baht. ಎಲ್ಲಿಗೆ?
ಫೋಟೋ ತಗ್ಸ್ಕೊಳೋಣ ಅಂತ ಒಳಗೆ ಹೋಗಕ್ ಮುಂಚೆ ಓ ವಾಪಸ್ ಹೋಗ್ತಾ ತಗ್ಸ್ಕೊಳೋಣ.
ಹ್ಞೂ
ಬಿಸಿಲು.
ಎಸ್, ಅಕ್ವೇರಿಯಂ ಒಳಗೆ ಹೋಗಬೇಕು ಅಂದರೆ ಟಿಕೆಟ್ ತಗೋಬೇಕು. ಅಲ್ಲಿ ಹಾಕಿದಾರೆ ನೋಡಿ, ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ನಾವು ಬಂದಿದ್ದೀವಿ ಬೆಳಗ್ಗೆನೆ, ತುಂಬ ಟಯರ್ಡ್ ಆಗಿತ್ತು, ನೀವು ನೋಡಿದ್ರಿ. ಯಾಕಂದರೆ ಜರ್ನಿ ಮಾಡ್ಕೊಂಡು ಇಂಡಿಯಾಯಿಂದ ಬ್ಯಾಂಕಾಕಿಗೆ ಬಂದುಬಿಟ್ಟು ನಾವೇನು ರೆಸ್ಟ್ ಮಾಡಿಲ್ಲ, ಹಾಗೆ ಫ್ರೆಶ್ ಅಪ್ ಆಗಿಬಿಟ್ಟು ಪ್ಲೇಸಸ್ ನೋಡೋಣ ಅಂತ ಬಂದಿದ್ದೀವಿ. ಸೊ ಇಲ್ಲಿ ಹಾಕಿದ್ದಾರೆ ಯಾರ್ಯಾರಿಗೆ ಎಷ್ಟು ಅಂತ. ನಾವೀಗ ಫಾರಿನರ್ ಅಲ್ವಾ, ನಮಗೆ ತ್ರೀ ಹಂಡ್ರೆಡ್ ಬಾತ್ ಆಗಿದೆ. ಸೊ ನೋ ತೊಗೊಂಡ್ಬಿಟ್ಟು ಹೋಗೋಣ ಅಂತ. ಇಲ್ಲಿ ನೋಡಿ, ಹೈಟ್ ಬೇರೆ ಹಾಕಿದ್ದಾರೆ, ಇಷ್ಟು ಹೈಟ್ ಇದ್ದರೆ ಒಳಗೆ ಹೋಗ್ಬೋದು, ಹೋಗೋಂಗಿಲ್ಲ ಅಂತ. ಇಲ್ಲಿ ಶಿವು ಅವರು ಹೈಟ್ ಚೆಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾಲ್ಕು ಜನ ಈ ಒಂದು ಟಿಕೆಟ್ ತಗೊಂಡು ಒಳಗಡೆಗೆ ಹೋಗ್ತಾ ಇದ್ದೀವಿ. ಅವ್ರೊಂದು ಕೊಟ್ಟರು ಟಿಕೆಟ್ನ, ಅದನ್ನ ಅಂಟಿಸ್ಕೋಬೋದಿತ್ತು ಡ್ರೆಸ್ಗೂ, ಇಲ್ಲಾಂದರೆ ಕೈಯಲ್ಲಿ ಇಟ್ಕೊಳ್ಬೋದು. ಸೊ ಒಳಗೆ ಬರ್ತಾ ಇದ್ದೀವಿ, ಫುಲ್ ಗ್ರೀನ್ ಗ್ರೀನಾಗಿದೆ, welcome ಮಾಡ್ತಾ ಇದ್ದಾವೆ ಎಲ್ಲ ಗ್ರೀನ್ರಿಗಳು. ಒಂದು ಹೇಳಬೇಕಂದ್ರೆ ಚೆನ್ನಾಗಿತ್ತು, ಹೋಗದೆ ಮಿಸ್ ಮಾಡ್ಕೋಬೇಡಿ ಅಂತ ಯಾಕೆ ಹೇಳ್ತೀನಂದರೆ, ಇಲ್ಲಿ ನೀವು ನೋಡ್ಬೋದು ಏನೇನಿದೆ ಅಂತ. ನಾವಂತೂ ಸ್ವಲ್ಪ ಎಂಜಾಯ್ ಮಾಡಿದ್ವಿ ಇಲ್ಲಿ, ಯಾಕಂದರೆ ಇಲ್ಲಿ ಹಾವು ಜೊತೆಗೆ ನಮ್ಮ ಚೆಲ್ಲಾಟ ಆಡಿದ್ದೀವಿ, ಅದು ಚೆನ್ನಾಗಿತ್ತು. ನಿಮಗೆ ಆ ಆ ವೀಡಿಯೋಸ್ನ ನಾನು ಹಾಕ್ತೀನಿ. ಫಸ್ಟ್ ತುಂಬ ಭಯ ಆಯಿತು, ಆಮೇಲೆ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಬೇಕಂತ ನಂಗೆ ಅನ್ನಿಸ್ತು. ಸೊ ಒಳಗೆ ಬರ್ತಾ ಬರ್ತಾ ತುಂಬ ಪ್ರಾಣಿಗಳು ನಮ್ಮನ್ನ welcome ಮಾಡ್ತು. ಅದರಲ್ಲಿ ನಮಗೆ ತುಂಬ ಕ್ಯೂಟ್ ಅಂತ ಅನಿಸಿದ್ದು ಇದು ಕೂಡ ಒಂದು. ನೀವು ನೋಡ್ಬೋದು ಅಲ್ಲಿ ಕುರಿಮರಿ ಥರ ಇದೆ. ಅವನ್ನ ಎತ್ಕೊಂಡು ಫೋಟೋಸ್ ತಗೊಂಡು ಅವುಗಳ ಜೊತೆಗೆ ಸ್ವಲ್ಪ ಹೊತ್ತು ಆಟ ಆಡಿ ಇರ್ತಾನೆ ಇರಲಿಲ್ಲ ಆಯಿತಾ, ಓಡೋಡ್ ಓಡೋಡ್ ಹೋಗ್ತಾ ಇದ್ವು. <laughs> ನೀವು ನೋಡಿ ಇಲ್ಲಿ ಫೋಟೋಸ್ ಎಲ್ಲ ತಗೋತಾ ಇದ್ದೀವಿ. ತುಂಬ ನಮ್ಮ ಸೈಡಲ್ಲಿರೋದಕ್ಕೂ ಅಲ್ಲಿ ಸೈಡ್ ಇರೋ ಪ್ರಾಣಿಗಳಿಗೂ ತುಂಬ ಡಿಫ್ರೆನ್ಸ್ ಇತ್ತು. ತುಂಬ ಜನ ಹೋಗಿದ್ರಲ್ವ ಥೈಲ್ಯಾಂಡ್ಗೆ, ನಮ್ದಿದು ಒಂಥರ ಡ್ರೀಮ್ ಪ್ಲೇಸ್ ಅಂತ ಹೇಳ್ಬೋದು. ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಹೋಗ್ಬೇಕು ಹೋಗ್ಬೇಕಂತ. ಸೊ ಈ ಟೈಮಲ್ಲಿ ಹೋಗಬೇಕು, ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಅಂತ ನಾವು ಹೋಗಿದ್ದಿದ್ದು. ಸ್ವಲ್ಪ ಲೇಟ್ ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ, ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಮೇಘಾ ಶಿವು ಅವ್ರದ್ದು ಆ್ಯನಿವರ್ಸರಿ ಇತ್ತಲ್ಲ, ನೋಡಿದ್ರಿ, ನಾವು ವಿಶ್ ಮಾಡಿದ್ವಿ ಅವತ್ತೇ ಪಟಾಯದ ಫಸ್ಟ್ ಡೇ ನಮ್ಮದು. ಸೊ ಈ ಥರ ಕುರಿಮರಿಗಳ ಜೊತೆಗೆ ಆಟ ಆಡಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಹಾಗೆ ಒಂದು ರೌಂಡ್ ನೋಡ್ಕೊತ ಹೋಗೋಣ ಅಂತ ಬಂದ್ವಿ. ಇಲ್ಲಿ ನೋಡಿ, ಇದು ಎಮ್ಮೆ, ಆ ಆ ಊರ್ದು ಎಮ್ಮೆ ಹೆಂಗಿದೆ ಅಂತ ಅದ್ರ ಹಲ್ಲು ನೋಡಿ, ಹಲ್ಲು ನೋಡಿದ್ರೆ ಭಯ ಆಗುತ್ತೆ, ಆ ಥರ ಇದೆ. ಆಮೇಲೆ ಇದು ಗೂಳಿ ಅಂತ ಅಂತೀವಲ್ಲ, ಬಸವ, ನೀವೇನಂತೀರಾ ಗೊತ್ತಿಲ್ಲ, ಕಮೆಂಟ್ ಮಾಡಿ ಏನಂತೀರಾ ಅಂತ. ಇದು ಬಸವ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್, ಎಷ್ಟು ಕುಳ್ ಕುಳ್ಳಕ್ಕಿತ್ತು ಗೊತ್ತಾ ಇದೆಲ್ಲ ನೋಡಿ. ಅದ್ರ ಮುಸ್ ಮೂತಿ ಎಲ್ಲ ಯಾವ ಥರ ಇದೆ ಅಂತ, ಅದ್ರ ಹಲ್ಲು ನೋಡಿ, ಅದ್ರ ಕೊಂಬು ನೋಡಿ, ಅದ್ರ ಕಲರ್ ನೋಡಿ, ಚೆನ್ನಾಗಿತ್ತು. ಪ್ರಾಣಿಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಅನಿಸ್ತಿತ್ತು. ಏ ಹೋದಾಗ ಏನೆಲ್ಲ ಪ್ರಾಣಿಗಳು ಅಲ್ಲಿರೋದೇ ಇಲ್ಲಿದೆ ಅಂತ ಅನಿಸುತ್ತೆ, ಬಟ್ ಸ್ವಲ್ಪ ಡಿಫ್ರೆನ್ಸ್ ಅಂತ ಅನಿಸುತ್ತೆ. ಒಂದೊಂದು ಪ್ಲೇಸ್ಗಳು ನಮಗೆ ತುಂಬ ಬೋರಿಂಗ್ ಅನಿಸ್ತು. ಅದನ್ನು ಕೂಡ ನಾವು ನಿಮಗೆ ವ್ಲಾಗಲ್ಲಿ ಹಾಕ್ತೀವಿ, ಹೇಳ್ತೀವಿ ಕೂಡ. ಆ್ಯಂಡ್ ನಮ್ಮ ಕರೆನ್ಸಿಗೂ ಅಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. ನಮಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ತು. ಆ್ಯಂಡ್ ಇದು ನಾವು ಪ್ಯಾಕೇಜಲ್ಲಿ ಹೋಗಿದ್ದಲ್ಲ, ನಾವು ಓನಾಗಿ ಬಂದಿದ್ದಿದ್ದು. ಪ್ಯಾಕೇಜಲ್ಲಿ ಹೋದರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ನಾವು ನೋಡಿದ ಥರ ನಮ್ಗೆ ಫೀಲ್ ಆಗಲ್ಲ ಅನ್ನೋ ಕಾರಣಕ್ಕೆ ನಾವು ಪ್ಯಾಕೇಜಲ್ಲಿ ಬಂದಿಲ್ಲ. ಯಾಕಂದರೆ ಅಲ್ಲಿ ತುಂಬ ಕನ್ನಡದವ್ರು ಸಿಕ್ಕಿದ್ರು ನಮಗೆ. ಅವರೆಲ್ಲರೂ ನಮಗೆ ಯಾಕಾದರೂ ಪ್ಯಾಕೇಜಲ್ಲಿ ಬಂದಿದ್ದೀವಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ಸೊ ನಾವು ಆ ಥರ ಅಂದ್ಕೊಳ್ಳೋದು ಬೇಡ ಅಂತಲೇ ನಾವು ಪ್ಯಾಕೇಜಲ್ಲಿ ಹೋಗಿಲ್ಲ, ಓನಾಗಿ ಹೋಗಿದ್ದೀವಿ. ಸೊ ಇಲ್ಲೆಲ್ಲ ಬಾತ್ಕೋಳಿ ಇದೆಲ್ಲ ಏನು ಎಕ್ಸ್ಪ್ಲೈನ್ ಮಾಡೋದು ಬೇಡ ಅಂತ ಅನ್ಕೋತೀನಿ. ಅದಕ್ಕೆ ನಾನು ಸ್ವಲ್ಪ ಟ್ರಿಪ್ ಬಗ್ಗೆ ಹೇಳೋಣ ಅಂತ ಹೇಳ್ತಾ ಇರೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ನನಗನ್ನಿಸ್ತು. ಎಲ್ಲ ಹೇಳ್ತಾಯಿದ್ರು ನೀವು ಹೋಗ್ತೀರಾ ಯಾಕೆ ಏನು ಅಂತ. ಬಟ್ ಇಲ್ಲಿ ತುಂಬ ನಾವು ಬೇರೆ ಬೇರೆ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಚೆನ್ನಾಗಿ ಅನಿಸ್ತಾ ಇತ್ತು. ಇಂಡಿಯಾದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗದೇ ಇದ್ದಿದ್ದನ್ನೆಲ್ಲ ನಾವು ಥಾಯ್ಲ್ಯಾಂಡಲ್ಲಿ ಮಾಡಿದ್ವಿ ಅಂತ ಹೇಳ್ಬೋದು. ವೆರೈಟಿ ವೆರೈಟಿ ಮೀನುಗಳಿದೆ ನೋಡಿ. ಅಕ್ವೇರಿಯಮ್ ಇದು. ಅಕ್ವೇರಿಯಮಲ್ಲೇ ನಿಮಗೆ ಗೊತ್ತಲ್ಲ, ಈ ಮೈಸೂರು ಝೂ ಅಲ್ಲೆಲ್ಲ ಇಟ್ಟಿರ್ತಾರಲ್ಲ ಆ ಥರ ಪ್ರಾಣಿಗಳು ಪಕ್ಷಿಗಳು ಎಲ್ಲನೂ ಇತ್ತು. ಅದೆಲ್ಲ ನೋಡೋಕ್ಕೊಂಥರ ಖುಷಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾವು ಇದನ್ನೆಲ್ಲ ನೋಡಿ ನಿಮಗೆ ಬೋರ್ ಹೊಡ್ಸೋದು ಬೇಡ ಅಂತ ಹೆಚ್ಚಿಗೆ ಏನು ನಾವು ಇದನ್ನು ಮೀನ್ಸ್ ಈ ಫಿಶ್ ಅಕ್ವೇರಿಯಮ್ ಅದನ್ನೆಲ್ಲ ನಾನು ಜಾಸ್ತಿ ಶೂಟ್ ಮಾಡಿಲ್ಲ. ಸೊ ಫಸ್ಟಲ್ಲೇ ನಮಗೆ ನಾವು ಏನಕ್ಕೆ ಹೋದ್ವಿ ಅಂದರೆ, ತುಂಬ ನಾವು ನೋಡಿದ್ವಿ ಕೇಳಿದ್ವಿ ಅಲ್ಲ, ಇಲ್ಲಿ ಪ್ರಾಣಿಗಳೆಲ್ಲ ಈಸಿಯಾಗಿ ಮುಟ್ಬೋದು, ಇಟ್ಕೋಬೋದು, ಹಾವನ್ನೆಲ್ಲ ಮೈ ಮೇಲೆ ಹಾಕ್ಕೊಳ್ಳೋದು, ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕಂತಲೇ ಹೋಗಿದ್ದು. ಸೊ ಸ್ವಲ್ಪ ಟೈಮ್ ಇದ್ದಿದ್ದಲ್ಲ, ಅರ್ಧ ದಿನಕ್ಕೆ ನಮಗೆ ಇದೊಂದು ಮತ್ತು ಇನ್ನೊಂದು ಪ್ಲೇಸು ಕವರ್ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ದು. ಪ್ಲ್ಯಾನ್ ಮಾತ್ರ ತುಂಬ ಚೆನ್ನಾಗಿ ಮಾಡಬೇಕು, ಇಲ್ಲ ಅಂದರೆ ನಿಜವಾಗ್ಲೂ ಹೋಗಿದ್ದು ವೇಸ್ಟ್ ಅಂತ ಅನಿಸುತ್ತೆ. ಇಲ್ಲಿ ನೋಡಿ, ಇಲಿ ಮರಿನೆಲ್ಲನೂ ಹಾಕಿದ್ದಾರೆ, ಹಂದಿ ಇದೆ, ವೆರೈಟಿ ವೆರೈಟಿ ಬೇರೆ ಬೇರೆದು ಅವ್ರ ಫುಡ್ಡಿದು ಗೊತ್ತಾ, ಊಟದ ಮಾತ್ರ ನಮಗೆ ತುಂಬ ಬೇಜಾರಾಯಿತು. ಅಲ್ಲಿ ಇಲ್ಲಿ ಇಂಡಿಯಾ ಫುಡ್ ಸಿಕ್ಕಿದ್ರು ಕೂಡ ನಮಗೆ ಕಂಫರ್ಟಾಗಿ ಊಟ ಅಂತ ಎಲ್ಲೂ ಸಿಗಲಿಲ್ಲ. ಸೊ ಅದೊಂದು ಬೇಜಾರಾಯಿತು. ಬಿಟ್ಟರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು. ನಾವೊಂದು ಫಿಫ್ಟೀನ್ ಡೇಸ್ ಅಂತ ಅಂದ್ಕೊಂಡು ಹೋಗಿದ್ದು. ಸೊ ಚೆನ್ನಾಗಿತ್ತು. ಕೆಲಸದ ಒತ್ತಡ, ಮೈಂಡ್ ಫ್ರೆಶ್ ಆಯಿತು, ಫ್ರೀ ಆಯಿತು. ಸ್ವಲ್ಪ ನಮ್ಮ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋ ಥರ ಆಯಿತು. ನನ್ ನನಗನ್ಸಿದ್ದು ನಾನು ಹರಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಕೆಲಸದ ಬ್ಯುಸಿಲಿ ನಮಗೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ನಮಗಂತ ಒಂದು ಟೈಮ್ ಸಿಕ್ಕಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಟ್ರಿಪ್ ಹೋಗಿದ್ದು ತುಂಬ ಅಂದರೆ ತುಂಬ ಖುಷಿ ಇದೆ. ಇದು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನಿಸ್ತು, ಸೊ ಹೇಳ್ತಾ ಇದ್ದೀನಿ. ಆ್ಯಂಡ್ ಬನ್ನಿ ನೋಡೋಣ. ನೋಡಿ, ಇದು ಕಾಡು ಬೆಕ್ಕು ಅಂತ ಅನಿಸುತ್ತೆ, ಅಥವಾ ಥೈಲ್ಯಾಂಡ್ ಬೆಕ್ಕಿದು ಯಾವ ಥರ ಇದೆ ಅಂತ ಅಲ್ಲಿ ನೇಮೆಲ್ಲ ಹಾಕಿದ್ರು. ಬಟ್ ನಮ್ಗೆ ಎಲ್ಲಿ ಗೊತ್ತಾಗುತ್ತೆ ಅದು ನೋಡಿ, ಇಂಗ್ಲೀಷಲ್ಲೂ ಹಾಕಿಲ್ಲ, ಅವ್ರದ್ದೇ ಭಾಷೆಲಿ ಹಾಕಿದ್ದಾರೆ. ಅವ್ರ ಭಾಷೆಲಿ ಹಾಕಿದ್ರೆ ನನಗೇನು ಅರ್ಥ ಆಗುತ್ತೆ? ಸೊ ನೋಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಕಡೆ ಜಾಸ್ತಿ ನಮ್ಗೆ ಇಲ್ಲಿ ಇದ್ದಿದ್ದೇ ಫಿಶಸ್ಸು, ಬಿಟ್ಟರೆ ಹಾವುಗಳು, ಆಮೇಲೆ ಆಮೆ, ಆ ಥರದ್ದೆಲ್ಲ ಜಾಸ್ತಿ ಜಾಸ್ತಿ ಇತ್ತು. ಇದು ನೋಡಿ, ಇದೇನಂತೀರಾ, ಉಡ ಅಂತ ಅಂತಾರೆ ಅನಿಸುತ್ತೆ ಮೋಸ್ಟ್ಲಿ. ಇದನ್ನ ಹೆಂಗೆ ನೋಡ್ತಾ ಇದೆ ನೋಡಿ, ಇದಕ್ಕೇನಂತಾರೆ ನನಗೂ ಅಷ್ಟು ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಸರಿನಾ? ತುಂಬ ಇದೆ ನೋಡಿ ಇಲ್ಲೆಲ್ಲ. ಅವಕ್ಕೆಲ್ಲ ನಿಮಗೆ ಅಲ್ಲಿ ಊಟ ಹಾಕ್ಬೇಕಂದ್ರೂ ಹಾಕ್ಬೋದು. ಮೋಸ್ಟ್ಲಿ ಇದು ಉಡ ಅಂತಲೇ ಅನ್ಸುತ್ತೆ, ಗೊತ್ತಿಲ್ಲ. ಒಳ್ಳೆ ಹಾವು ಥರ ಅದು ನಾಲ್ಗೆನೆಲ್ಲ ಹೊರಗೆ ತೆಗಿತದೆ. ಏನು ಹೇಳ್ತಾರೋ ನನಗಂತೂ ಗೊತ್ತಾಗ್ತಾಯಿಲ್ಲ. ನಿಮ್ಗೇನಾದರೂ ಗೊತ್ತಿದೆ ಕಮೆಂಟ್ ಮಾಡಿ. I think ಇದು ಊಸುರುವಳ್ಳಿ ಅನಿಸುತ್ತೆ. ಊಸರವಳ್ಳಿ ಕ್ಷಣಕ್ಕೊಂದು ಬಣ್ಣ ಅಂತಾರಲ್ಲ, ಆ ಥರ ಅಂತ ಅನಿಸುತ್ತೆ, ಅದೇ ಅಂತ ಅನಿಸುತ್ತೆ, ಗೊತ್ತಿಲ್ಲ. ನಾವು ಆ್ಯಕ್ಚುಲಿ ಅಲ್ಲಿ ವಾಯ್ಸ್ ಇತ್ತು ತುಂಬ, ಆ್ಯಮ್ ಹೊರ್ಗಡೆದೆಲ್ಲ ಆ್ಯಂಬಿಯನ್ಸ್ ನಮಗೆ ಕ್ಯಾಚ್ ಆಗ್ತಾಯಿತ್ತು. ಮೈಕ್ ಇಲ್ಲ, ಫಸ್ಟ್ ಆಫ್ ಆಲ್ ಮೈಕ್ ತೊಗೋಬೇಕು. ಯಾವುದಾದ್ರೂ ಮೈಕ್ ನಿಮಗೆ ಗೊತ್ತಿರೋದಿದ್ರೆ ಐಫೋನ್ಗೆ ಸಜೆಸ್ಟ್ ಮಾಡಿ, ಚೆನ್ನಾಗಿರೋದು ಯಾವ್ದು ಮೈಕ್ ಅಂತ. ಇದು ನೋಡಿ, ಇದು ಉಡ ಅನ್ಸುತ್ತೆ. ಅದ್ರ ಮೂತಿ ನೋಡಿ ಎಷ್ಟು ಇಷ್ಟು ಉದ್ದ ಇದೆ. ಇಲ್ಲೂ ಇದೆ ಏನೋ ಗೊತ್ತಿಲ್ಲ ನನಗೆ, ನಾನು ನೋಡಿಲ್ಲ. ಸೊ ಇದೆಲ್ಲ ಏನು ಎಕ್ಸ್ಪ್ಲೈನ್ ಮಾಡೋದು ಬೇಡ ಅಲ್ವಾ, ಎಂಥದ್ದು ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತಾರಪ್ಪ, ಇದೇನು ನಾವು ನೋಡದೇ ಇರೋದಾ ಅಂತ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು. ಅಯ್ಯಯ್ಯೋ ಹಾವು ನೋಡಿ, ಈಗ ಹೇಳ್ತಾ ಇದ್ದೀನಿ ಅಯ್ಯಯ್ಯೋ ಅಂತ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಅನ್ಸುತ್ತೆ ಅಯ್ಯಯ್ಯೋ ಅಂತ. ಇದೆಲ್ಲ ನಾರ್ಮಲ್ ಹೆಬ್ಬಾವು ಅದು ಇದು ಎಲ್ಲ ಇತ್ತು, ಚೆನ್ನಾಗಿತ್ತು ಒಟ್ಟಲ್ಲಿ.
ಸತ್ತೋಗಿರೋ ತರ ಇರುತ್ತೆ, ಬಟ್ ಸತ್ತಿರಲ್ಲ. ನೋಡಿ, ಯಾರೋ ನೋಡ್ರೆ ಏನಾಗಿರುತ್ತೆ, ಏನಾಗಿ ಸತ್ತೋಗಿದೆ ಅಂತ ಕಾಣಿಸುತ್ತೆ, ಬಟ್ ಸತ್ತಿರಲ್ಲ ಇದು. ಏನಾದ್ರು ತಿಂಡಿ ಹಾಕಿ ನಿಮ್ ಕಡೆಯಿಂದ ಅದು ಕಾಣುತ್ತೆ.
ಡ್ಯಾನ್ಸ್ ಮಾಡುತ್ತೆ.
ಮರಿ ಅಲ್ಲಿ ದೊಡ್ಡದಿತ್ತಲ್ಲ, ಅದಕ್ಕಿಂತ ಸ್ವಲ್ಪ ಚಿಕ್ಕದು.
ಹಾಂ, ಈಗ ಹೇಳಿ. ಹಾಂ, ಸ್ಮಾಲ್.
ಇದೆ ನೋಡಿ, ಇದು ಹಾವು.
ಓ, ರೆಡ್ ಏನೋ ಇದೆ ಸ್ನೇಕ್.
ಏ ಇದೇನಂದ್ರೆ ಮರಳಲ್ಲಿ ಇದು ಬಚ್ಚಿಕೊಳ್ಳುತ್ತೆ, ಆ ಥರ ಹಾವು.
ಇಲ್ಲಿ ಹಾವು ನೋಡ್ ಬನ್ನಿ ಹೇಗಿದೆ.
ಇದು ಇದೆಯಲ್ಲ, ಇದು ನೀವೇನಂತೀರ ಉಡ ಅಂತೀರಲ್ವಾ, ಇದು ನಿಜವಾದ ಉಡ.
ಹಾಂ, ಓ ಇದೇನಾ ಸ್ಮಾಲ್?
ಹೌದು, ಮಾಲು. ಇದು ದಪ್ಪ ಆಗಲ್ಲ ಜಾಸ್ತಿ, ಅದು ದಪ್ಪ ಆಗಲ್ಲ.
ಅದಕ್ಕೆ
ಇದು ಬಿಳಿ ಹೆಬ್ಬಾವು, ವೈಟ್ ಪೈಥಾನ್ ಅಂತಾರೆ ಇದನ್ನ.
ಓಕೆ ಓಕೆ
ಎಲ್ಲಿದೆಯಲ್ಲ ಇದು, ಅದು ಒಂದೇ ಬ್ರೀಡು. ಇದು ಇಡೀ ಬಾಡಿ ಏನಿರುತ್ತೆ ಒಂದೇ ಸಮಯ ಇರುತ್ತೆ ಇದು, ತಲೆಯಿಂದ ಬಾಲ ತನಕ.
ಮುಸುಡಿ ತೋರಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆ.
ಇದು ಅದರ ಸ್ಪೆಷಾಲಿಟಿ. ಅಲ್ಲಿದೆಯಲ್ಲ ಅದು ಮರಿ, ಇದು ಮಗಳು
ಇದನ್ನೇ ಅಲ್ಲಿ ಬಿಡೋದು.
ನಾನು ಶಿವು ಹೇಳೋದನ್ನ ಕೇಳಿದ್ರೆ ಇವನೇ ಸಂಸಾರ ಮಾಡ್ಸಿದ ನಾನು ಅವ್ರ ಅಪ್ಪ ಅಮ್ಮಂಗೆ ಅನ್ಬೇಕು.
ನೋಡಿ. ಇದರಲ್ಲಿ ಇದು ಓದಿಕೆ ತರಾನೇ ಇದೊಂಥರ ಬ್ರೀಡ್ ಇದು.
ಸುಮ್ಮನೆ ಏನೋ
ಇಲ್ಲಿದೆ ನೋಡಿ ಇದು.
ಅಲ್ಲೇ
ಅಪ್ಪ
ಗೋಲ್ಡನ್ ಶೇಡ್ ಅಂತೆ.
ಇದು ಒಂಥರ ಹೆಬ್ಬಾವು ಇದು. ಇದು ಅನಾಕೊಂಡ ಫ್ಯಾಮಿಲಿ ಸೇರುತ್ತೆ ಇದು.
ಅಯ್ಯೋ, ಮೇಲ್ಗಡೆ ಯಾರು ಬಂದು ಕಚ್ಚಿಗಿಚ್ಚಿದ್ರೆ ಏನ್ ಕತೆ?
ಏಯ್ ಏನು ಮಾಡಲ್ಲ ಅದು, ಯಾವುದೇ ಹಾವು ಅಲ್ಲಿ ಕಚ್ಚಕ್ ಹೋಗಲ್ಲ, ನುಂಗೋದಿಕ್ಕೆ ನುಂಗ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ ಅಷ್ಟೇ.
ಮೇಲೆ ಹೋಗುತ್ತಲ್ಲ ನಾಲ್ಗೆ ಚಾಚಿ.
ಇದು ಏನಂತೀರ ನೀವು ಅಂತ ಗೊತ್ತಂತೀರ ನಿಮ್ಮ ಹಳ್ಳಿ ಕಡೆ, ಅದು ಇದು.
ಹ್ಞೂ, ಹೌದೌದು. ಓ, ಎರಡು ತಲೆ ಹಾವ ಇದು ಅಲ್ಲ,
ಇದು ಎರಡು ತಲೆ ಹಾವು.
ಇದು ಬೇರೆ ಬೇರೆ ಹಾವು, ನಾಟ್ ಎರಡು ತಲೆ.
ಏ ಇದು ಬೇರೆ.
ಇದು ಇದೊಂದು ಅದೇ ಥರ ಬ್ರೀಡು, ಯಾವುದೊಂದು ಹೆಸರು ಆಸ್ಟ್ರೇಲಿಯನ್ದು ಇದು. ಇದು ನಮ್ಮಲ್ಲಿ ಸಿಗಲ್ಲ, ಇದು ಜಾಸ್ತಿ ಕಲ್ಮೇಲೆ ಇರೋದು, ಕಲ್ಮೇಲೆ ಓಡಾಡುವಂಥ ಹಾವು ಇದು.
ಅಯ್ಯೋ ಪರೆ ಬಿಟ್ಟಿದೆ.
ಇದು ಯಾವ್ದೋ ಮೂಳೆ ಮಾತ್ರ ಇದೆ.
ಯಪ್ಪ ಇಲ್ಲೂ ಇದಾವಲ್ಲೋ, ಅಲ್ಲಿ ನೋಡಿಲ್ಲಿ, ಅದ್ರೊಳಗೆ
ಎಲ್ಲಿ?
ಅದೇ ಕಣೆ,
ಎರಡೆರಡು ಮೂರು ನಾಲ್ಕೈದು ಎಷ್ಟೊಂದಿದಾವ ಟ್ಯಾಂಕ್ ಒಳಗೆ.
ಇದು ಮಣ್ಣು ಮಂಡಲ ಅಂತ. ಇದು ಜಾಸ್ತಿ ಮಣ್ಣಲ್ಲೇ ಬಚ್ಚಿಕೊಳ್ಳುತ್ತೆ ಬಾಯಲ್ಲಿ. ಇದು ಮಣ್ಣು ಜಾಸ್ತಿ ಮಣ್ಣಲ್ಲೇ ಬಚ್ಚಿಕೊಳ್ಳೋದು ಇದು, ಯಾರು ಗೊತ್ತಾಗಲ್ಲ.
ಹ್ಞೂ
ನಾರ್ಮಲಿ ಕಂಡ್ರೆ ಇದು ಮರಳು ಅಂತ ಅನ್ಕೊಳ್ತಾರೆ, ಬಟ್ ಒಳಗಡೆ ಆಗಿರುತ್ತೆ.
ಹ್ಞೂ, ಸೇಮ್.
ಇವೆಲ್ಲ ಸೇಮ್. ಇದು ಬಂದು
ಮನುಷ್ಯನ್ ತಿನ್ಬಿಟ್ಟೈತ್ ನೋಡು ಆಲ್ರೆಡಿ.
ಮೊಸಳೆ ಜಾತಿನೇ, ಬಟ್ ಮೊಸಳೆ
ನಾನು ಏನಂತಿದ್ದಾರೆ ಗೊತ್ತಾ, ಶಿವ ಇಲ್ಲಿ ಮುಂದೆ ಬಂದು ಶಿವರೇ
ಇಲ್ಲ ಇಲ್ಲ, ಆ ಕಡೆ ಸೇಮ್ ಇತ್ತು.
ನೋಡಿ ಇದನ್ನ. ಇದು ನೀರು ಮಂಡಲ ಅಂತ, ಮಂಡಲದಾವ್ ಇದು, ಬಟ್ ಯಾವಾಗಲೂ ನೀರಲ್ಲೇ ಇರುತ್ತೆ.
ಅಮ್ಮ ನಾನು ಹೆಂಗ್ ಹಾಕ್ಸ್ಕೊಂತೀನಿ, ನಾನು ನಿಜ ಹಾಕ್ಸ್ಕೊಳಲ್ಲ ಅನ್ಸುತ್ತೆ.
ಏನು ಇಲ್ಲಿ ನೋಡು ಬಾಯಲ್ಲಿ, ಇಲ್ಲಿ ನಿನ್ ನೋಡ್ತೈತೆ.
ಇದು ಇದು ಹೆಂಗ್ ಭಯ ಬಿಡುತ್ತೆ ಆಗ್ಲಾ ಸರ್ ನೋಡಿ.
ಅದನ್ನ ನೋಡಿದ್ ನಾನು. ಅಮ್ಮ ನಂಗೆ ಈಗ್ಲೇ ಮೈಯಲ್ಲೆಲ್ಲ ರೋಮ ರೋಮಗಳು. ಇಲ್ಲಿ ನೋಡಿ ಇಲ್ಲಿ ಅಮ್ಮ
ಏ ಹಂಗಂದ್ರೆ ಇಟ್ಕೊಡೋ ಕೈಯ, ಅದು ಅವರು ಟ್ರಾನ್ಸ್ಪರೆಂಟ್ ಕವರ್ ಹಾಕಿರ್ಬೇಕು ಮೆತ್ತಗೆ, ನಾವು ಹಿಂಗಂದ್ರೆ ಕೈ ಹಿಡ್ಕೊಳ್ಬೇಕು.
ಬಾ ಇಲ್ಲಿ ನನ್ನ ಜೊತೆಗಿರು ಆಮೇಲೆ.
ಇದು ಬಂದು ಸೇಮ್ ಎಲ್ಲ ಒಂದು ಹಳಿಲಲ್ಲ ಇದು.
ಆ ಅಳಿಲು ಅಳಿಲು ಅಳಿಲು
ಇದು ಬಯಲಲ್ಲಿ ಇದು ಮೋಸಂಬಿ. ಇದೇನಂದ್ರೆ ಗೋಸಂಬಿ ಅಂತೀರ ಗೊತ್ತಾ ನೀವು? ಸೆಣಕ್ಕೆ ಏಳು ತರದ ಬಣ್ಣ ಬದಲಾಗುತ್ತೆ, ಇದು ಬದಲಾವಣೆ ಮಾಡ್ತಾ ಇರ್ತದೆ ಒಂದು ಕ್ಷಣ.
ಇಲ್ಲಿ ಬಂತು ಹಿಂದ್ಗಡೆ, ನಿನ್ ಹಿಂದ್ಗಡೆ.
ಹರಿ ಅವ್ರ ಮುಂದೆ ಬಂದ ತಕ್ಷಣ ತೆಗೀರಿ.
ವಿಡಿಯೋನಾ?
ಅಲ್ಲ, ನಿನ್ ಕೈಗೆ ಬರ್ತದೆ.
ನಮ್ಮ ಹರಿಗಂತೂ ನಿಜ ಏನೂ ಭಯನೇ ಇಲ್ಲ ಅಂತ ಅನಿಸುತ್ತೆ. ಎಷ್ಟು ಆರಾಮಾಗಿ ಕೂತ್ಕೊತಾನೆ ಗೊತ್ತಾ? ಯಪ್ಪ, ನನಗಿಲ್ಲಿ ಪ್ರಾಣ ಹೋಗ್ತಾಯಿತ್ತು ಅವನು ಆ ಕೈಯಲ್ಲಿ ಇಟ್ಕೊಳ್ಳೋದು, ಅದು ಬಾಯಿ ಹತ್ರ ಎಲ್ಲ ಅದಕ್ಕೆ ಕಿಸ್ ಕೊಡೋಕೆ ಹೋಗ್ತಾನೆ ಅಲ್ಲಿ ನೋಡಿ. ಅಲ್ಲಿ ಎಲ್ಲಾದರೂ ತಿರುಗ್ಬಿಟ್ರೆ ಏನು ಕತೆ ಅಂತ ಭಯ ಆಗ್ತಿತ್ತು. ಏನೂ ಮಾಡಲ್ಲ, ಆದರೂ ಭಯ ಇದ್ದೇ ಇರುತ್ತಲ್ಲ. ಹಾವಂದರೆ ಯಾರಿಗೆ ಭಯ ಇಲ್ಲ ಹೇಳಿ? ನನಗಂತೂ ಸಿಕ್ಕಾಪಟ್ಟೆ ಭಯ ಆಗುತ್ತೆ.
ನೋಡಿದಷ್ಟು ಈಸಿ ಅಲ್ಲ ಅದನ್ನು ಮೈ ಮೇಲೆ ಹಾಕ್ಕೊಳೋದು, ಅದ್ರ ಜೊತೆಗೆ ಆಟಾಡೋದು ಅಂತ. ಅದೇನೋ ಬೆಕ್ಕಿಗೆ ಏನೋ ಹೇಳ್ತಾರಲ್ಲ ಆಟ ಅಲ್ಲ, ಹಾಂ ಬೆಕ್ಕಿಗೆ ಆಟ ಇಲಿಗೆ ಸಂಕಟ ಅಂತ, ಹಾಗೆ ಆಗಿತ್ತು ನಮಗಲ್ಲ. ಹಾವಿಗೆ ಆಟ, ಅದ್ರದ್ದು ನಾಲ್ಗೆ ಎಲ್ಲ ಹೆಂಗೆ ಬರುತ್ತೆ ನೋಡಿ. ಸೊ ನೆಕ್ಸ್ಟು ಮೇಘ ಅವರು ಹಾಕ್ಸ್ಕೊತಾ ಇದ್ದಾರೆ ಮೈ ಮೇಲೆ. ಸೊ ಅವರ ಎಕ್ಸ್ಪ್ರೆಷನ್ ನೋಡಿ, ಅವ್ರು ಆರಾಮಾಗಿ ಕೂತ್ಕೊಂಡಿದ್ರು. ಆದರೆ ಅದು ಯಾವಾಗ ಅವ್ರ ಕಡೆಗೆ ತಿರುಗ್ತಾ ಇತ್ತು ಆವಾಗ ಸ್ವಲ್ಪ ಭಯ ಆಗ್ತಾಯಿತ್ತು. ಎಂಥದೇ ಆದರೂ ಪ್ರಾಣಿಗಳು ಪ್ರಾಣಿನೇ ಅಲ್ವ ನೋಡಿ. ಇಲ್ಲಿ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಅವ್ರು ನೋಡಿದ್ರೆ ನಂಗೆ ನಗು ಬರ್ತಿದೆ. ಅಂದರೆ ಆ ಎಕ್ಸ್ಪ್ರೆಷನ್ಸು ಅದೇ ನೋಡಿ, ತಿರುಗಿದ ತಕ್ಷಣವೇ ಭಯ ಆಗುತ್ತೆ. ಸಾಕು ಅಂತ ಇದ್ದಾರೆ ಅವರು. ಫೋಟೋಸ್ ತಗೊಂಡೆ ನಾನು ಸಾಕು ಅಂತ, ಆದರೂ ಚೆನ್ನಾಗಿ ಫೋಸ್ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ತುಂಬ ಬ ಹೆದರ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನಷ್ಟೇನು ಹೆದರಲ್ಲ ಅವರೆಲ್ಲ ವಿಚಾರದಲ್ಲೂ ಸ್ವಲ್ಪ ಧೈರ್ಯ ಜಾಸ್ತಿನೇ ಇದೆ. ಅಲ್ಲಲ್ಲಿ ಹೆದರಿಕೆ ಆಗುತ್ತೆ ಅವ್ರಿಗೆ. ಆ್ಯಂಡ್ ಶಿವು ಅವರು, ಶಿವು ಅವರ ಕೈಯಲ್ಲಿ ವೈಟ್ ಪೈಥಾನ್ ಇಟ್ಕೊಂಡಿದ್ದಾರೆ. ಪೈಥಾನ್ ಅದು ನಮ್ಮನ್ನೇ ನುಂಗೋ ಥರ ಆಡ್ತಾಯಿತ್ತು, ಅದು ಭಯ ಆಗ್ತಾಯಿತ್ತು. ಒಂದು ಒಂದು ಸಲ ಅದನ್ನು ಹಾಕೊಳೋಕ್ಕೆ ತರ್ಟಿ ಥಾಯ್ಬಾತ್ ಕೊಡಬೇಕಂತ ಅನಿಸುತ್ತೆ. ನಮ್ಮ ಕರೆನ್ಸಿಲಿ ನಂಗೆ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಸಿಕ್ಸ್ಟಿ ಪ್ಲಸ್ ಆಗುತ್ತೆ ನಮ್ಮ ಕರೆನ್ಸಿಲಿ, ಅಲ್ಲಿ ತರ್ಟಿ. ಸೊ ನಾನು ಇಷ್ಟೋ ತನಕ ಎಲ್ಲ ಹಾಕ್ಕೊಂಡಿದ್ದು ನೋಡಿದ್ನಲ್ಲ, ದೇವರಿಗೆಲ್ಲ ಕೈ ಮುಗಿದು ಆಂಜನೇಯ ಅಂತ ಎಲ್ಲ ಹೇಳಿ ಬೇಡ್ಕೊಂಡು ಕೂತ್ಕೋತಾ ಇದ್ದೀನಿ, ಏನೂ ಆಗಬಾರ್ದು ಹಾಕೋಬೇಕು ಅಂತ. ಬಟ್ ನನ್ನ ಕೈಯಲ್ಲಿ ಆಗಲೇ ಇಲ್ಲ. ಫಸ್ಟು ಸಲ ಅಂತೂ ಎಷ್ಟು ಕಿರ್ಚಾಡಿದ್ದೀನಿ ಅಂದರೆ, ಅಲ್ಲಿ ಇದ್ದಿದ್ದ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಕ್ವೇರಿಯಮಿಗೆ ಬಂದವರೆಲ್ಲ ಅಲ್ಲಿ ನಿಂತ್ಕೊಂಡು ನನ್ನೇ ನೋಡ್ತಾಯಿದ್ರು, ಏನು ಹಿಂಗೆ ಕಿರ್ಚಾಡ್ತಿದ್ದಾಳೆ ಅಂತ. ಅವ್ನಿಗೆ ಏನಾದ್ರು ಕನ್ನಡ ಬಂದಿದ್ರೆ ನನಗೆ ಹೊಡೆದು ಕಳಿಸ್ಬಿಟ್ಟಿರೋದಿದ್ದ, ಆ ಥರ ಕಿರ್ಚಾಡಿದ್ದೀನಿ. ನನಗಾಗಲಿಲ್ಲ, ಒಂಥರ ಏನೋ ಯಪ್ಪಾ ನಂಗೆ ಈಗಲೂ ಹೇಳೋಕ್ಕಾಗಲ್ಲ, ಮೈ ಮೇಲೆಲ್ಲ ಈಗಲೂ ಓಡಾಡಿದ ಥರ ಫೀಲ್ ಆಗ್ತಿದೆ. ನಮ್ಮ ಹರಿ ಏನಾಗಲ್ಲ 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 ಅಂತ ಅಂತ ಇದ್ದಾನೆ. ಸೊ ನಾನು ಆಗೋದೇ ಇಲ್ಲ ಅಂತ ಹೇಳಿದೆ. ಆಮೇಲೆ ಅವನು ನಾನು ಇಬ್ಬರು ಕೂತ್ಕೊಂಡು ಮೈ ಮೇಲೆ ಹಾಕ್ಕೊಂಡಿದ್ದೀವಿ. ಈಗ ನನಗೆ ಅಲ್ಲಿ ಬಾಲ ಇದೆಯಲ್ಲ ಅಷ್ಟೊಂದೇನು ಅನಿಸ್ತಿಲ್ಲ, ಸ್ವಲ್ಪ ಮುಟ್ತಾ ಇದೆ. ಪಾ ಅದು ಹೆಂಗೆ ಗೊತ್ತಾ, ಒಂಥರ ಈ ಮೈದಾ ಹಿಟ್ಟೆಲ್ಲ ಮುಟ್ದಂಗೆ ಫೀಲ್ ಆಗ್ತಿತ್ತು ನನಗೆ. ಬಟ್ ಕೆಳಗಡೆಗೆ ಅದು ಮೀನು ಮೇಲ್ಗಡೆ ಇರುತ್ತಲ್ಲ ಆ ಥರ ಅನಿಸ್ತಾ ಇತ್ತು. ನಮ್ಮ ನನ್ಗೆ ಆ ಥರ ಫೀಲ್ ಅನಿಸ್ತಾ ಇತ್ತು, ಎಲ್ರಿಗೂ ಹಾಗೆ ಅನಿಸ್ತು ಅದು ಚುಚ್ಚುತ್ತೆ ಅಂತ. ಸೊ ಅದು ನೋಡಿ ಇವಾಗ ಹಾಕ್ಕೊಂಡಿದ್ದಲ್ಲ, ನಂಗೆ ಇಡೀ ದಿನ ಮೈ ಮೇಲೆ ಏನೋ ಇದೆ ಏನೋ ಇದೆ ಅನ್ನೋ ಥರ ಫೀಲ್ ಅನಿಸ್ತಾ ಇತ್ತು, ಭಯ ಆಗ್ತಾಯಿತ್ತು. ಸೊ ನಾನು ಒಬ್ ನಾನು ಒಬ್ಬಳೇ ಕೂತ್ಕೊಂಡು ಹಾಕ್ಸ್ಕೊತೀನಿ ಅಂತ ಅಂದೆ. ಆಮೇಲೆ ಹಾಕ್ಸ್ಕೊಂಡೆ ಕೂಡ ನೋಡಿ ಇಲ್ಲಿ. ಸ್ವಲ್ಪ ಹೊತ್ತು, ತುಂಬ ಹೊತ್ತೆಲ್ಲ ಏನು ಹಾಕ್ಸ್ಕೊಳ್ಲಿಲ್ಲ ನಾನು, ನಂಗೆ ಅಷ್ಟೊಂದು ಧೈರ್ಯನೂ ಇಲ್ಲ. ಸ್ವಲ್ಪ ಒಂದೆರಡು ಮೂರು ಫೋಟೋಗೆ ಮಾತ್ರ ಹಾಕ್ಕೊತೀನಿ ಅಂತ ಹೇಳಿದೆ. ಅವ್ರು ಮೂರು ಜನ ಹಾಕ್ಕೊಂಡ್ಮೇಲೆ ನಂಗೆ ಒಂಥರ ಧೈರ್ಯ ಬಂತು, ಹಾಕ್ಕೊಳ್ಳೋಣ ಅಂತ. ಯಾಕಂದರೆ ಇದು ಮಿಸ್ ಆದರೆ ಮತ್ತೆ ಮಿಸ್ ಆಗಿಬಿಡುತ್ತಲ್ಲ. ಬ್ಯಾಂಗ್ಳೂರಲ್ಲೂ ಇದೆ ಅಂತ ಕೇಳಿದ್ದೀನಿ, ಬಟ್ ಅಲ್ಲಿಗೆ ಹೋಗಿದ್ದೀವಿ ನಾವು, ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂತಂದರೆ ಶರ್ಟ್ ಅಂತ ಅನಿಸುತ್ತೆ. ಸೊ ಓದೋರೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದರು, ಅವ್ರು ಕೂಡ ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ರು. ಸೊ ಹಾಗಾಗಿ ಆಗಿದ್ದಾಗಲಿ ಏನು ಬೇಕಾದ್ರೂ ಆಗಲಿ, ಹಲ್ಲು ಕಿತ್ತಿರ್ತಾರಲ್ವ, ನನಗೇನು ಕಚ್ಚಲ್ಲ ಅಂತ ಅಂದ್ಕೊಂಡು ಹಾಕ್ಕೊಂಡೆ. ಖುಷಿ ಆಯಿತು, ಸ್ವಲ್ಪ ಭಯ ಆದ್ರೂ ಅಲ್ಲಲ್ಲಿ ಖುಷಿ ಆಯಿತು. ಇಲ್ಲಿ ಶಿವು ಮತ್ತು ಮೇಘ ಅವರೂ ಹಾಕ್ಕೊಂಡಿದ್ದಾರೆ ಇಬ್ಬರೂ. ಫೋಟೋ ಶೂಟ್ ಮಾಡ್ಸೋಣ, ಕಪಲ್ ಫೋಟೋ ಶೂಟ್ ಅಂತ. ನಾವು ಹಾಗೆ ಅಲ್ವಾ, ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ. ಸೊ ಸಿಂಗಲ್ಲು ಬೇಕು, ಕಪಲ್ಲು ಬೇಕು ಅಂತ. ಸೊ ಇಲ್ಲಿ ಶಿವ ಪಾರ್ವತಿ ಥರ ಹಾಕ್ಕೊಂಡು ಫೋಟೋ ತೆಗ್ಸ್ಕೊಳ್ತಾ ಇದ್ದೀವಿ. ಇದು ಇದು ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ಚೆನ್ನಾಗಿದೆ. ನಾನು ಭಯ ಪಡ್ತೀನಿ ಅಂತ ಎಲ್ಲರೂ ಭಯ ಪಟ್ಟಿರಲ್ಲ. ನನಗೆ ಭಯ ಅನ್ನೋಕ್ಕಿಂತ ಜೀವ ಒಂದು ಸಲ ಬಾಯಿಗೆ ಬಂದುಬಿಟ್ಟಿತ್ತು. ಅಪ್ಪ, ನಂಗೆ ಆ ಮೂಮೆಂಟ್ ಒಂಥರ ನೋಡಿ. ಮತ್ತೊಂದು ಸಲ ಹಾಕ್ತಾಯಿದ್ದೀನಿ. ಚೆನ್ನಾಗಿತ್ತು, ಹೋಗಿ ಬನ್ನಿ ಯಾರೆಲ್ಲ ಪಟಾಯಕ್ಕೆ ಹೋಗ್ತೀರಾ ಅಂತ. ಇದು ನಮ್ಮ ಫಸ್ಟ್ ಡೇ, ಅಂದರೆ first day first place. Next ಪ್ಲೇಸ್ದು video ಇದೆ, ತುಂಬ ಲೆಂತ್ ಆಗುತ್ತೆ ಅಂತ ಹೇಳಿ ನಾನು ಅಕ್ವೇರಿಯಂ ಮಾತ್ರ ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಯಾವುದು, ಎಲ್ಲಿಗೆ ಹೋಗ್ತೀವಿ ಅಂತ ನಾನು ಅಪ್ಲೋಡ್ ಮಾಡ್ತೀನಿ. ವಾಚ್ ಮಾಡಿ, ಸಪೋರ್ಟ್ ಮಾಡಿ, ನನ್ನೆಲ್ಲ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ tata, bye bye, see you.